ಈಗಾಗಲೇ ಆಗಮಿಸಿದ್ದಾರೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಘನ ಸಾನ್ನಿಧ್ಯವನ್ನು ವಹಿಸಲಿರುವ ಶ್ರೀ ಶರಣು ಬಿ ಗದ್ದಿಗೆ, ಅಧ್ಯಕ್ಷರು, ರಕ್ಷಣಾ ವೇದಿಕೆ, ಕರ್ನಾಟಕ ಸರ್ಕಾರ, ಇವರು ಕೂಡ ಆ, ಆಗಮಿಸಿದ್ದಾರೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆಯನ್ನ ಡಾಕ್ಟರ್ ಸಂಗಪ್ಪ ಎಸ್ ರಾಪುರೆ, ಪ್ರಾಂಶುಪಾಲರು, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು shahapur ವಹಿಸಲಿದ್ದಾರೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಶ್ರೀ ಪಂಪಾಪತಿ ಶರಣಿ, ನಿವೃತ್ತ ಉಪನ್ಯಾಸಕರು, ಇವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಡಾಕ್ಟರ್ ರವೀಂದ್ರನಾಥ್ ಹೊಸಮನಿ, ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ತು shahapur, ಇವರು ಕೂಡ ವೇದಿಕೆಗೆ ಆಗಮಿಸಬೇಕು. ಅದೇ ರೀತಿಯಾಗಿ ಶ್ರೀ ಧರ್ಮನಗೌಡ ಪೇದ, ಪ್ರಾಂಶುಪಾಲರು, ಸಿ ಮಹಿಳಾ ಪದವಿ ಪೂರ್ವ ಕಾಲೇಜು shahapur, ಇವರು ಕೂಡ ವೇದಿಕೆಗೆ ಆಗಮಿಸಬೇಕು. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಗಳನ್ನು ನುಡಿಯಲಿರುವ ಆತ್ಮೀಯರಾಗಿರ್ತಕ್ಕಂಥ, ಸ್ನೇಹಿತರಾಗಿರ್ತಕ್ಕಂಥ ಶ್ರೀ ಅರ್ಜುನ್ ಕನ್ಯಾಗೋಳ, ಉಪನ್ಯಾಸಕರ, ಸರ್ಕಾರಿ ಪ್ರೊ- shahapur, ಇವರು ಕೂಡ ವೇದಿಕೆ. ಪ್ರೊಫೆಸರ್ ಚನ್ನಾರೆಡ್ಡಿ ಎಂ ತಂಗಡಗಿ ಅವರಿಗೆ ಅಭಿನಂದನ ಅಭಿನಂದನಾ ಸಮಾರಂಭವನ್ನ ಈ ಕಾರ್ಯಕ್ರಮಕ್ಕೆ ಮಾನ್ಯ ಸನ್ಮಾನ್ಯ ಶ್ರೀ ಶರಣಬಸವಗೌಡ ದರ್ಶನಪುರ ಅವರು ಈಗಾಗಲೇ ಆ, ವೇದಿಕೆ ಹತ್ರ ಇದ್ದಾರೆ. ದಯಮಾಡಿ ಅವರು ಕೂಡ ವೇದಿಕೆ ಮುಂಭಾಗಕ್ಕೆ. ಡಾಕ್ಟರ್ ಪ್ರೊಫೆಸರ್ ಚನ್ನಾರೆಡ್ಡಿ ಎಂ ತಂಗಡಗಿ ಅವರ ಅಭಿನಂದನಾ ಸಮಾರಂಭದ ಕಾರ್ಯಕ್ರಮದಲ್ಲಿ ನಮ್ಮ ಕಾರ್ಯಕ್ರಮಕ್ಕೆ ಅವರ ದಂಪತಿಯಾಗಿರ್ತಕ್ಕಂಥ ಉಮಾ ಮೇಡಮ್ ಅವರು ಕೂಡ ಆಗಮಿಸಿದ್ದಾರೆ. ಅವರು ಕೂಡ ವೇದಿಕೆಗೆ ಆಗಮಿಸಬೇಕು. ಪ್ರೊಫೆಸರ್ ಚನ್ನಾರೆಡ್ಡಿ ತಂಗಡಗಿ ಸರ್ ಅವರ ಮಗಳಾದ ಮೂರ್ತಿ ಅವರು ಕೂಡ ವೇದಿಕೆಗೆ ಆಗಮಿಸಬೇಕು. ಅದೇ ರೀತಿಯಾಗಿ ಮಾನ್ಯ ಶರಣಬಸವಗೌಡ ದರ್ಶನಪುರ ಸಚಿವರು ಈಗಾಗಲೇ ವೇದಿಕೆಯಲ್ಲಿ ಇದ್ದಾರೆ.
ದಯಮಾಡಿ ಪ್ರೊಫೆಸರ್ ಚನ್ನಾರೆಡ್ಡಿ ಅವರ ಅಭಿನಂದನಾ ಸಮಾರಂಭದ ಉದ್ಘಾ- ಉದ್ಘಾಟಕರಾಗಿ ನಮ್ಮ ಕಾಲೇಜಿನ ಅಧ್ಯಕ್ಷರು ಹಾಗೂ ನಮ್ಮ ಕರ್ನಾಟಕ ಸರ್ಕಾರದ ಕರ್ನಾಟಕ ಸರ್ಕಾರದ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಶರಣಬಸವಗೌಡ ದರ್ಶನಾಪುರ ಅವರು ವೇದಿಕೆಗೆ ಆಗಮಿಸಬೇಕು. ಅದೇ ರೀತಿಯಾಗಿ ಘನ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಶ್ರೀ ಶರಣು ಬಿ ಗದ್ದಿಗೆ ಅಧ್ಯಕ್ಷರು, ಕರ್ನಾಟಕ ರಕ್ಷಣಾ ವೇದಿಕೆ ಉತ್ತರ ಕರ್ನಾಟಕ ಅವರು ಕೂಡ ವೇದಿಕೆ ಆಗಮಿಸಬೇಕು. ನಮ್ಮ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಡಾಕ್ಟರ್ ಸಂಗಪ್ಪ ಎಸ್ ರಾಮಪುರ ಸರ್ ಅವರು ಕೂಡ ಇವರು ಅಧ್ಯಕ್ಷತೆಯ ಸ್ಥಾನವನ್ನು ವಹಿಸಿಕೊಳ್ಬೇಕು. ಅದೇ ರೀತಿಯಾಗಿ ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ ಶ್ರೀ ಪಂಪಪತಿ ಸಿರ್ಲಿ ಸರ್ ಅವರು ಕೂಡ ವೇದಿಕೆಗೆ ಆಗಮಿಸಬೇಕು. ಅದೇ ರೀತಿಯಾಗಿ ಎಸ್ ಎಸ್ ದೇಸಾಯಿ ಪ್ರಾಂಶುಪಾಲರು, ಸರ್ಕಾರಿ ಪದವಿ ಮಹಾವಿದ್ಯಾಲಯ shahapur ಅವರು ಕೂಡ ವೇದಿಕೆಗೆ ಆಗಮಿಸಬೇಕು. ಡಾಕ್ಟರ್ ರವೀಂದ್ರನಾಥ್ ಹೊಸಮನಿ ಅಧ್ಯಕ್ಷರು, ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ ಅವರು ಕೂಡ ವೇದಿಕೆಗೆ ಆಗಮಿಸಬೇಕು. ಅದೇ ರೀತಿಯಾಗಿ ಧರ್ಮಗೌಡ ಬಿರೇದಾರ್ ಪ್ರಾಂಶುಪಾಲರು, ಸಿ ಬಿ ಮಹಿಳಾ ಪದವಿ ಪೂರ್ವ ಕಾಲೇಜ್ ಅವರು ಕೂಡ ವೇದಿಕೆಗೆ ಆಗಮಿಸಬೇಕು. ಅದೇ ರೀತಿಯಾಗಿ ನಮ್ಮ ಕಾರ್ಯಕ್ರಮದ ಪ್ರಾಥಮಿಕ ನುಡಿಗಳನ್ನಾಡಲಿರುವ ಆ, ಸ್ನೇಹಿತರಾಗಿರ್ತಕ್ಕಂಥ ಆ, ಶ್ರೀ ಅರ್ಜುನ್ ಕನ್ಯಾಕೋಳ ಉಪನ್ಯಾಸಕರು ಅವರು ಕೂಡ ವೇದಿಕೆಗೆ ಆಗಮಿಸಬೇಕು. ಅದೇ ರೀತಿಯಾಗಿ ಅದೇ ರೀತಿಯಾಗಿ ನಮ್ಮ ಪ್ರೊಫೆಸರ್ ಚನ್ನಾರೆಡ್ಡಿ ಎಂ. ತಂಗಡಗಿ ಸರ್ ಅವರ ಅಭಿನಂದನಾ ಸಮಾರಂಭದಲ್ಲಿ ಅವರ ದಂಪತಿಗಳಾಗಿರ್ತಕ್ಕಂಥ ಉಮಾ ಮೇಡಮ್ ಮತ್ತು ಮಗಳಾಗಿರ್ತಕ್ಕಂಥ ಸ್ಫೂರ್ತಿ ಅವರು ಕೂಡ ವೇದಿಕೆಗೆ ಆಗಮಿಸಬೇಕು. ಈ ಕಾರ್ಯಕ್ರಮವನ್ನ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು ಮತ್ತು ಆ, ವೃತ್ತಿ ಬಾಂಧವರು ಎಲ್ಲರೂ ವೇದಿಕೆಗೆ ಹೊರಗಡೆ ಬಂದು ಆಸೀನರಾಗಬೇಕಾಗಿ ವಿನಂತಿಸಿಕೊಳ್ತೇನೆ. ದಯಮಾಡಿ ಕಾಲೇಜಿನ ಆವರಣದಲ್ಲಿರ್ತಕ್ಕಂಥ ಎಲ್ಲ ಉಪನ್ಯಾಸಕರು ಮತ್ತು ವಿದ್ಯಾರ್ಥಿಗಳ ದಯಮಾಡಿ ಒಳಗಡೆ ಬರಬೇಕಾಗಿ ವಿನಂತಿಸಿಕೊಳ್ತೇನೆ. ನಮ್ಮ ಪ್ರೊಫೆಸರ್ ಚನ್ನಾರೆಡ್ಡಿ ಎಂ. ತಂಗಡಗಿ ಸರ್ ಅವರ ಸುಪುತ್ರಿಯಾಗಿರ್ತಕ್ಕಂಥ ಸ್ಫೂರ್ತಿ ಅವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿಸಿಕೊಳ್ತೇನೆ. ಅದೇ ರೀತಿಯಾಗಿ ನಮ್ಮ ಕಾಲೇಜಿನ ಜ್ಞಾನದ ಬಲದಿಂದ ಅಜ್ಞಾನ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ಅಬಂಧದ ಕೇಡು ನೋಡಯ್ಯ, ಪರಸದ ಬಲದಿಂದ ಲೋಕದ ಕೇಡು ನೋಡಯ್ಯ, ಸತ್ಯ ಶರಣರ ಸಂಘದಿಂದ ಮನವ ಮಲಿನ ಕೇಡು ನೋಡಯ್ಯ, ಜಗಕ್ಕೆ ಜ್ಞಾನ ಸತ್ಯ ಸತ್ಯದ ಮಹತ್ವ ಸಾರಿದ ವೈಚಾರಿಕ ಮಹಾಚಿಂತಕ ಬಸವಣ್ಣನವರನ್ನು ಸ್ಮರಿಸುತ್ತಾ, ಸಪ್ತ ಜಗತ್ತಿಗೆ ಶಾಂತಿಯ ಸಂದೇಶವನ್ನ ಸಾರಿದ ತಥಾಗತ ಗೌತಮ ಬುದ್ಧರನ್ನ ಸ್ಮರಿಸುತ್ತಾ, ಸಗರನಾಡಿನ ಹೆಮ್ಮೆಯ ಸುಪುತ್ರ, ಮರ್ಯಾದೆಯ ಮನಸ್ಸಿನ ಸಾಧಕ, ವಿದ್ಯಾರ್ಥಿಗಳ ಸರ್ವಾಂಗೀಣ ಅಭಿವೃದ್ಧಿಗೆ ಶ್ರಮಿಸಿದ ಶ್ರೇಷ್ಠ ಅಧ್ಯಾಪಕ, ಕಲ್ಯಾಣ ಕರ್ನಾಟಕದಲ್ಲಿ shahapur ಡಿಗ್ರಿ ಕಾಲೇಜಿಗೆ ಮಾದರಿಯಾಗಿ ರೂಪಿಸಿ ಅಭಿವೃದ್ಧಿಗೆ ಪರಿಶ್ರಮಿಸಿದ ವೃತ್ತಿ ಪದ್ಧತಿಯ ಪ್ರಾಂಶುಪಾಲರು, ಪ್ರಸ್ತುತ ವಿಶ್ರಾಂತ ಬದುಕನ್ನು ಸಾಗಿಸುತ್ತಿರುವ ಸಹಸ್ರಾರು ವಿದ್ಯಾರ್ಥಿಗಳ ಪಾಲಕರಾಗಿರ್ತಕ್ಕಂಥ ವಿದ್ಯಾರ್ಥಿಗಳ ಅಚ್ಚುಮೆಚ್ಚಿನ ಗುರುಗಳು ಮತ್ತು ವಿಶ್ರಾಂತ ಪ್ರಾಂಶುಪಾಲರಾದ ಪ್ರೊಫೆಸರ್ ಚನ್ನಾರೆಡ್ಡಿ ಎಂ. ತಂಗಡಗಿ ಸರ್ ಅವರ ಇಂದು ಅಭಿನಂದನಾ ಸಮಾರಂಭವನ್ನು ಹಮ್ಮಿಕೊಂಡಿದ್ದೇವೆ. ಈ ಸುಂದರ ಅರ್ಥಪೂರ್ಣ ಸಮಾರಂಭಕ್ಕೆ ತಮ್ಮೆಲ್ಲರನ್ನ ಹೃತ್ಪೂರ್ವಕ ಸ್ವಾಗತ ಸುಸ್ವಾಗತ ಕೋರುತ್ತಾ ಪ್ರಾರ್ಥನೆ ಗೀತೆಯೊಂದಿಗೆ ಈ ಕಾರ್ಯಕ್ರಮವನ್ನು ಪ್ರಾರಂಭಿಸುತ್ತದೆ. ಸಗರನಾಡಿನ ಪ್ರಮುಖ ಕವಿ ಬಂಡಾಯ ಸಾಹಿತಿ ಹಾಗೂ ಅರ್ಥಶಾಸ್ತ್ರದ ಅಧ್ಯಾಪಕರಾದ ಶ್ರೀ ಭೀಮರಾಯ ಭಂಡಾರಿ ಅವರು ತಮ್ಮ ಆ, ಪ್ರಾರ್ಥನೆ ಪ್ರಾರ್ಥನೆಯನ್ನು ಸಲ್ಲಿಸಲು ವೇದಿಕೆಗೆ ಆಹ್ವಾನಿಸ್ತಾನೆ.
ಓ ಗುರುವೇ ನಿನ್ನ ಶ್ರೀ ಚರಣಗಳಿಗೆ ನಮಿಸುವೆವು ನೂರು ಬಾರಿ. ವಾತ್ಸಲ್ಯದಿಂದ ಭಿಕ್ಷೆಯನ್ನು ನೀಡಿ ತೋರಿರುವೆ ಬಾಳದಾರಿ, ತೋರಿರುವೆ ಬಾಳದಾರಿ. ಓ ಗುರುವೇ ನಿನ್ನ ಶ್ರೀ ಚರಣಗಳಿಗೆ ನಮಿಸುವೆವು ನೂರು ಬಾರಿ. ವಾತ್ಸಲ್ಯದಿಂದ ಭಿಕ್ಷೆಯನ್ನು ನೀಡಿ ತೋರಿರುವೆ ಬಾಳದಾರಿ, ತೋರಿರುವೆ ಬಾಳದಾರಿ. ನನ್ನ ಬಾಳಿನಲ್ಲಿ ವರದಾನವಾಗಿ ನೀ ದೊರೆತ ನನ್ನ ಗುರುವೇ. ಕೈ ಹಿಡಿದು ನೀನು ನಡೆದೆಲೆಸಿ ಜ್ಞಾನ ದಾರಿಯನ್ನು ನೀನು ಎರೆದೆ. ನನ್ನ ಬಾಳಿನಲ್ಲಿ ವರದಾನವಾಗಿ ನೀ ದೊರೆತ ನನ್ನ ಗುರುವೇ. ಕೈ ಹಿಡಿದು ನೀನು ನಡೆದೆಲೆಸಿ ಜ್ಞಾನ ದಾರಿಯನ್ನು ನೀನು ಎರೆದೆ.